ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಅಸ್ಧಿರತೆಯಲ್ಲೂ ದೇಶದ ಶಕ್ತಿ ವೃದ್ಧಿ, ಜಾಗತಿಕ ಸಿಇಒಗಳ ಶೃಂಗಸಭೆಯಲ್ಲಿ ಪ್ರಧಾನಿ narendra modi ಮಾತು. ರಫೇಲ್ನಲ್ಲಿ ಹಾರಾಡಿದ ಪ್ರಥಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು, ಭಾರತದ ರಕ್ಷಣಾ ಸಾಮರ್ಥ್ಯದ ಬಗ್ಗೆ ಹೆಮ್ಮೆ. ದೇಶದ ಸೌರ ಸಾಧನೆಗೆ 125 ರಾಷ್ಟ್ರಗಳ ಮೆಚ್ಚುಗೆ. ಸೂರ್ಯಘರ್ ಕುಸುಮ್ಗೆ 50 ರಾಷ್ಟ್ರಗಳ ಬೇಡಿಕೆ, ಸಚಿವ ಪ್ರಲ್ಹಾದ್ ಜೋಶಿ ಜತೆ ಮಾತುಕತೆ. ಕಂಪನಿ ಐಟಿ ರಿಟರ್ನ್ಸ್ ಸಲ್ಲಿಕೆ ಗಡುವು ಡಿಸೆಂಬರ್ 10ಕ್ಕೆ ವಿಸ್ತರಣೆ, ತೆರಿಗೆ ಇಲಾಖೆ. ಭಾರತ- ಆಸೀಸ್ ಮಿನಿಫೈನಲ್ ಇಂದು 2ನೇ ಸೆಮೀಸ್, ಪ್ರಶಸ್ತಿ ಸುತ್ತಿನ ಕನಸಿನಲ್ಲಿ ಹರ್ಮಾನ್ ಪ್ರೀತ್ ಪಡೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಉತ್ತರ ಕನ್ನಡದ ವಿಶಿಷ್ಟ ಕಗ್ಗ ಅಕ್ಕಿಗೆ ಜಿಐ ಟ್ಯಾಗ್, ಭೌಗೋಳಿಕ ಸೂಚ್ಯಂಕಕ್ಕಾಗಿ ಕೃಷಿ ಇಲಾಖೆ ಅರ್ಜಿ, ಇದರಲ್ಲಿ ಹೆಚ್ಚು ಕಬ್ಬಿಣ ಸತು ಅಂಶವಿದೆ. ಸ್ವಯಂಚಾಲಿತ optical port probe meter reading ವ್ಯವಸ್ಥೆ ಜಾರಿ, ಮೀಟರ್ ರೀಡರ್ಗಳ ಕಳ್ಳಾಟಕ್ಕೆ ಬ್ರೇಕ್. ಮೊಂಥಾ ಚಂಡಮಾರುತ ಆರ್ಭಟ, ಆಂಧ್ರದಲ್ಲಿ 87,000 ಹೆಕ್ಟೇರ್ ಫಸಲು ನಾಶ. ಗಾಜಾ ಮೇಲೆ ವೈಮಾನಿಕ ದಾಳಿ, ಪ್ಯಾಲೆಸ್ಟೀನಿಯರ ಬಲಿ, ಹಮಾಸ್ ಮೇಲೆ ಮತ್ತೆ ಮುಗಿಬಿದ್ದ ಇಸ್ರೇಲ್. ಬ್ಯಾಡ್ಮಿಂಟನ್ ಪ್ರೀ ಕ್ವಾರ್ಟರ್ ಫೈನಲ್ಗೆ ಋತ್ವಿಕ್ ಸನಿತ್.